ಅವಳು ಮಾತಾಡಿದಳು, ಆದರೆ ಯಾರೂ ಅವಳ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಅವಳ ಹೃದಯ ತುಂಬ ಸರಳ, ಆದರೂ ಕೆಲವರಿಗೆ ಅದು ತಪ್ಪಾಗಿ ತೋರುವಂತೆ ಆಗಿತ್ತು. ಅವಳು ಮೌನವಾಗಿದ್ದಳು, ಆದರೆ ಆ ಮೌನವೂ ತಪ್ಪಾಗಿತ್ತು. ಯಾವುದಕ್ಕೂ ಪ್ರತಿಕ್ರಿಯೆ ನೀಡದಿರುವುದರಿಂದ ಯಾರೋ ಅವಳನ್ನು ಅಹಂಕಾರಿಯಾಗಿದ್ದಾಳೆಂದು ಭಾವಿಸಿದರು. ಅವಳು ಯಾವತ್ತೂ ಸರಿಯಾಗಿ ವರ್ತಿಸುತ್ತಾಳೆ, ಆದರೂ ಯಾವ ರೀತಿ ಮಾಡಿದರೂ ಕೆಲವರಿಗೆ ತೃಪ್ತಿ ಕೊಡಲು ಸಾಧ್ಯವಿಲ್ಲ. ಅವಳ ಮನಸ್ಸು ತುಂಬ ಕಲಹದಿಂದ, ಬೇಜಾರಿನಿಂದ ತುಂಬಿ ಹೋಗುತ್ತದೆ. ಆದರೆ ಅವಳು ಇನ್ನೂ ತನ್ನ ಹೃದಯದ ಪ್ರಾಮಾಣಿಕತೆ ಕಾಪಾಡುತ್ತಾಳೆ. ಅವಳ ತಪ್ಪು ಎಂದರೆ ಕೇವಲ ಜೀವದ ನಿರೀಕ್ಷೆ. ನನಗೆ ಒಮ್ಮೆ ಕೇಳಿ, ನನ್ನ ಹೃದಯದ ಮಾತು ನೋಡಿ ಎಂಬ ನಿರೀಕ್ಷೆ. ಸತ್ಯ ಏನೆಂದರೆ, ಮಾತಾಡಿದರೂ ತಪ್ಪು, ಮಾತಾಡದಿದ್ದರೂ ತಪ್ಪು, ಆದರೆ ಹೃದಯದ ನಿಜವಾದ ಶುದ್ಧತೆ ಯಾವಾಗಲೂ ಅವಳ ಸಂಗಾತಿ.